Hello friends, welcome to KANAMADI I A S and K A S YouTube channel. ನೋಡಿ, ಇವತ್ತು ಶುಕ್ರವಾರ twenty seventh of June twenty twenty five. ಇವತ್ತಿನ ನ್ಯೂಸ್ ಪೇಪರಲ್ಲಿ ಏನೇನೆಲ್ಲ ಇಂಪಾರ್ಟೆಂಟ್ ಆರ್ಟಿಕಲ್ ಬಂದಿದೆ ನೋಡೋಣ. ಗಗನಯಾನಕ್ಕೆ ಆಯ್ಕೆ, ಅಮೇರಿಕಾದ ಟೈಟನ್ಸ್ ಅಂತರಿಕ್ಷಯಾನ ಕಾರ್ಯಕ್ರಮದ ಗಗನಯಾತ್ರಿಯಾಗಿ ಓಕೆ ಅಕ್ಸಾನ್ ಆಯ್ಕೆಯಾಗಿರುವ ಆಂಧ್ರ ಪ್ರದೇಶದ ಇಪ್ಪತ್ತ್ಮೂರು ವರ್ಷದ ದಾಗೆಂಟಿ ಜಾನ್ವಿ, ಓಕೆ ಸೊ ಅವರ ಒಂದು ಹೆಸರು ಬಂದಿದೆ, ಅದನ್ನ ಒಂದು ನೋಡ್ಕೊಳ್ಳಿ. ಎಸ್, ಕೇಳಬಹುದು, ಇನ್ನು ಮುಂದೆ ಅದರ ಬಗ್ಗೆ ಡೀಟೇಲ್ ಆದಂಥ ಇನ್ಫಾರ್ಮೇಷನ್ ಬರುತ್ತೆ, ನೋಡೋಣ. ಫ್ರಂಟ್ ಪೇಜಲ್ಲಿ ಇವತ್ತು ಕೆಂಪೇಗೌಡರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಕುರಿತು ಅದೇನಿದೆ ಅದು ಬಂದಿದೆ. ನಾಡಪ್ರಭು ಕೆಂಪೇಗೌಡ, ಬೆಂಗಳೂರಿನ ನಿರ್ಮಾತೃ. ಎಸ್, ಒಳಗಡೆ ಏನು ಆರ್ಟಿಕಲ್ ಬಂದಿದೆ ಅದರ ಮೇಲೆ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಒಂದು ಇಂಪಾರ್ಟೆಂಟ್ ನ್ಯೂಸ್ ಇದೆ ನೋಡ್ರಿ. ಹೊಸಪೇಟೆ, ಓಕೆ, ಈಗ ವಿಜಯನಗರ ಜಿಲ್ಲೆ, ಕಲ್ಯಾಣ ಕರ್ನಾಟಕದಲ್ಲಿ ಸಫಾರಿ ಹೊಂದಿರುವ ಏಕೈಕ ಮೃಗಾಲಯ. ಓಕೆ, ಸೊ ಏಕೈಕ ಮೃಗಾಲಯ ಎಂಬ ಖ್ಯಾತಿ ಪಡೆದಿರುವ ಹಂಪಿಯ ಸಮೀಪ, ಇದರ ಹೆಸರೇನು? Atal Bihari Vajpayee zoological park. Okay, ಇದು ಇಂಪಾರ್ಟೆಂಟಾ? ಇದು ಎಲ್ಲೈತಿ, ಯಾವ ಜಿಲ್ಲೆ ಒಳಗೈತಿ ನಿಮಗೆ ಕೇಳ್ಬೋದು ಕ್ವಶನ್, ಮೋಸ್ಟ್ ಇಂಪಾರ್ಟೆಂಟ್, ಒಂದು ಕಡೆ ಬರೆದಿಟ್ಕೋರಿ. ಓಕೆ, ಇಲ್ಲಿ ಈ ಮಂಗಳೂರು ಪಿಲಿಕುಳ ಜೈವಿಕ ಉದ್ಯಾನವನದಿಂದ ರೇವಾ ಎಂಬ ಗಂಡು ಹುಲಿಯನ್ನ, ಇಲ್ಲಿ ಭಾಳ ಜನ ಟೂರಿಸ್ಟ್ ಬರತ್ತಾರತ್ತ, ಈ ಮೃಗಾಲಯಕ್ಕೆ ಪ್ರವಾಸಿಗರ ಭೇಟಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರೋದ್ರಿಂದ ಸೊ ಮತ್ತಷ್ಟು ಎಂಟರ್ಟೈನ್ ಮಾಡೋಕ್ಕೆ, ಮತ್ತಷ್ಟು ಅವರಿಗೆ ಹೊಸ ಹೊಸ ಆ್ಯನಿಮಲ್ಸ್ನ ತೋರಿಸ್ಲಿಕ್ಕೆ ಟೈಗರ್ನ ತಂದು ಬಿಟ್ಟಿದ್ದಾರೆ ಅಂತ ಒಂದು ನ್ಯೂಸ್ ಇದೆ. ಇದು ಇಂಪಾರ್ಟೆಂಟು ಗೈಸ್. ಓಕೆ, ಹಾಂ, ನೆಕ್ಸ್ಟ್ ನಿನ್ನೆ ಇದ್ಲ ಟ್ವೆಂಟಿ ಸಿಕ್ಸ್ತ್ ನಾನು ಅಡ್ವರ್ಟೈಸ್ಮೆಂಟ್ ಕೂಡ ತೋರಿಸಿದೆ ನೋಡಿ, ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನೈತಿ ಹೇಳಬೇಕು, ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆಯ ಥೀಮ್. ಓಕೆ, ಸೊ ಏನು ಥೀಮ್ ಇದೆ ಹೇಳಬೇಕು. ಎಸ್, ಡ್ರಗ್ ಅಡಿಕ್ಷನ್ ಬಗ್ಗೆ ನಮಗೆ ಅವೇರ್ನೆಸ್ ಮೂಡಿಸುವಂಥ ಅವಶ್ಯಕತೆ ಇದೆ. ಆ್ಯಂಡ್ ಗೈಸ್, ನಿನ್ನೆ ಈ ವಿಜಯಪುರದಲ್ಲಿ ಎರಡು ತಿಂಗಳ ಹಿಂದೆ ನಡೆದಂಥ ಒಂದು ಬ್ಯಾಂಕ್ ದರೋಡೆ ಕೇಸ್ನಲ್ಲಿ ನಿನ್ನೆ ಸಕ್ಸಸ್ಫುಲಿ ಆ ಕಳ್ಳರನ್ನ ಹಿಡಿದಿದ್ದಾರೆ. ಬೇರೆ ಯಾರೂ ಅಲ್ಲ, ಅದೇ ಬ್ಯಾಂಕ್ನಲ್ಲಿ ಮೊದಲು ಮ್ಯಾನೇಜರ್ ಆಗಿ ವರ್ಕ್ ಮಾಡಿದಂಥ ಮ್ಯಾನೇಜರ್ ಆಗಿರ್ಬೋದು, ಬೇರೆ ಬೇರೆ ಬ್ಯಾಂಕ್ ಮ್ಯಾನೇಜರ್ಸ್ಗಳಾಗಿರ್ಬೋದು. ಆ್ಯಂಡ್ ಇವರು ಹೆಂಗೆ ಪ್ಲ್ಯಾನ್ ಮಾಡಿದ್ದಾರೆ, they watched so many movies guys. Okay, ಈ ಕಳ್ತನ ಮಾಡಲಿಕ್ಕೆ ಅವರು ಸಿಕ್ಕಾಪಟ್ಟೆ ಟಿ ವಿ ಸೀರೀಸು ದರೋಡೆ ಮಾಡಿರುವಂಥ ಸಿನಿಮಾಗಳಿಂದ ಪ್ರೇರಣೆ ಪಡೆದಿದ್ದಾರೆ. This is a problem in our society. ಯಾವ ಸಿನಿಮಾದೊಳಗೂ ಹಿಂಗೆ ಮಾಡ್ರಿ, ನೀವು ಹಿಂಗೆ ಆಕ್ಕೈತಿ ಅಂಥೇಳಿ ಎಲ್ಲೂ ತೋರ್ಸಂಗಿಲ್ಲ, ಎಲ್ಲೂ ಹೇಳಂಗಿಲ್ಲ. ಆದರೆ ಇವು ಮಾತ್ರ ಇಂಥವಕ್ಕರು ನೋಡಿ ಇನ್ಸ್ಪೈರ್ ಆಗ್ತವೆ. ಆ್ಯಂಡ್ ಬಾಲಿವುಡ್ ಹಾಲಿವುಡ್ ಮಾದರಿ ಒಳಗೆ ಇವರು ಈ ಪ್ಲ್ಯಾನನ್ನು ಮಾಡಿದ್ದಾರೆ guys. It was really funny. Okay, next, ಸಂಘ ಸಂಸ್ಥೆಗಳಿಗೆ ಧನ ಸಹಾಯ ಯೋಜನೆ ಪುನರ್ ಸ್ಥಾಪನೆ ಅಂತ ಇದೆ. ಕರ್ನಾಟಕದಲ್ಲಿ ಈ ಧನ ಸಹಾಯ ಯೋಜನೆ ಅಂತ ಮತ್ತೆ ಇಷ್ಟು ದಿನ ಬಿಟ್ಟಿದ್ರು, ಈಗ ಮತ್ತೆ ಶುರು ಮಾಡಿದ್ದಾರೆ. ಏನು ಮಾಡ್ತಾರೆ, ಈ ಸಂಘ ಸಂಸ್ಥೆಗಳಿರ್ತಾವಲ್ಲ, ಕನ್ನಡದ ನಾಟಕ ಸಂಘ ಅವೆಲ್ಲ, ಅವಕ್ಕೆಲ್ಲ ದುಡ್ಡು ಕೊಡ್ತಾರೆ ಗೈಸ್. ಓಕೆ, ಅದಕ್ಕೆ ಈ ಯೋಜನೆಗಾಗಿ ಐದು ಕೋಟಿ ರೂಪಾಯಿ ಅನುದಾನವನ್ನು ನೀಡಲಾಗಿದೆ. ಸೊ ಇನ್ನು ಮುಂದೆ ಸಂಘ ಸಂಸ್ಥೆಗಳಿಗೆ ಇದರಡಿಯಲ್ಲಿ ದುಡ್ಡನ್ನು ನೀಡ್ತಾರೆ. ಓಕೆ, ಐದುನೂರ ಹದಿನಾರನೆಯ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿದ್ದು ಬಹಳಷ್ಟು ಕಡೆ ಇವತ್ತಿನ ನ್ಯೂಸ್ ಪೇಪರಲ್ಲಿ ಬಂದಿದೆ. ಆ್ಯಂಡ್ ಇವತ್ತು ಅಷ್ಟೇನು ಜಾಸ್ತಿ ನ್ಯೂಸ್ಗಳಿಲ್ಲ, ಬಟ್ ಇದ್ದಿವನ್ನು ನಾನು ನಿಮಗೆ ಹೇಳ್ತೀನಿ. ಇತಿಹಾಸ ಸೃಷ್ಟಿಸಿದ ಗಗನಯಾನಿ ಶುಭಾಂಶು ಶುಕ್ಲಾ. ನೋಡಿ, ಇವರು ಭಾರ ಮೊದಲ ಭಾರತೀಯ ಅಲ್ಲ, ಎರಡನೆಯ ಭಾರತೀಯ. ಓಕೆ, ಶುಭಾಂಶು ಶುಕ್ಲಾ ಎರಡನೇ ಭಾರತೀಯ, ರಾಕೇಶ್ ಶರ್ಮಾ ಒಂದನೇದವರು, ನಿನ್ನೆ ಕೂಡ ಹೇಳಿದ್ದೀನಿ ನಾನು. ಓಕೆ, ಇವರು ಹೋಗಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಸ್ಟೇಷನ್ಗೆ I S S ಅದಕ್ಕೆ ಯಶಸ್ವಿಯಾಗಿ ಪ್ರವೇಶ ಪಡೆದಿದ್ದಾರೆ. ಆ್ಯಂಡ್ ಈ I S S ಪ್ರವೇಶ ಪಡೆದ ಭಾರತದ ಮೊದಲ ಗಗನಯಾನಿ ಎಂಬ ಕೀರ್ತಿಗೂ ಕೂಡ ಶಿಕ್ ಶುಕ್ಲಾ ಅವರು ಬಾ ಭಾಜನರಾಗಿದ್ದಾರೆ. ಭಾರತದ ರಾಕೇಶ್ ಶರ್ಮಾ ಅವರು ಗಗನಯಾನ ಕೈಗೊಂಡು ಐ ನಲವತ್ತೊಂದು ವರ್ಷದ ಬಳಿಕ ಈ ಒಂದು ಅಂತರಿಕ್ಷ ಯಾನ ಕೈಗೊಂಡ ಎರಡನೆಯ ಗಗನಯಾನಿ ಕೂಡ ಇವರು ಆಗಿದ್ದಾರೆ. I S S ಒಳಗೆ ಹೋದವರು ಇವರು ಆಗಿದ್ದಾರೆ. ಓಕೆ, ಆಮೇಲೆ ನಿನ್ನೆ ಶಾಂಘೈ ಕೋಆಪರೇಷನ್ ಈ ಡಿಫೆನ್ಸ್ ಮಿನಿಸ್ಟರ್ಗಳ ಮೀಟಿಂಗ್ ಇತ್ತು. ಎಲ್ಲಿತ್ತು? ಬೀಜಿಂಗ್, ಚೈನಾದೊಳಗೆ ಇತ್ತು. ಇಂಪಾರ್ಟೆಂಟ್. ಓಕೆ, ಸೊ ಅಲ್ಲಿ ಯಾರು ಹೋಗಿದ್ರು? ರಾಜನಾಥ್ ಸಿಂಗ್ ಹೋಗಿದ್ರು. ಇಲ್ಲಿ ಜಂಟಿ ಹೇಳಿಕೆಗೆ ಸಹಿ ಹಾಕದ ಭಾರತ ಮೀನ್ಸ್ ಪಾಕಿಸ್ತಾನ ಪೆಹಲ್ಗಾಮ್ನ ಮೇಲೆ ಅಟ್ಯಾಕ್ ಮಾಡಿದೆ, ಪಾಕಿಸ್ತಾನದೇ ಕೈವಾಡ ಇದೆ ಅಂತ ಎಲ್ಲ ಗೊತ್ತಿದ್ದು ಅದ್ರ ಬಗ್ಗೆ ಏನೂ ಮಾತಾಡದೇ ಇರೋದು. ಆಮೇಲೆ ಪಾಕಿಸ್ತಾನದೊಳಗೆ ಈ ಒಂದು ಟ್ರೈನ್, ಓಕೆ, ಬಲೂಚಿಸ್ತಾನದೊಳಗೆ ಜಾಫರ್ ಎಕ್ಸ್ಪ್ರೆಸ್ ಅನ್ನುವಂಥ ಚೈ ಈ ಟ್ರೈನನ್ನು ಅಪಹರಣ ಮಾಡಿರುವಂಥ ಒಂದು ಕೃತ್ಯದೊಳಗೆ ಪಾ ಭಾರತ ಭಾಗಿಯಾಗಿದೆ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಓಕೆ, ಸೊ ಅದಕ್ಕೆ ಅವ್ರಿಗೆ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿಲ್ಲ ಅನ್ನೋದಕ್ಕೆ ನಾವು ಸ್ಟೇಟ್ಮೆಂಟ್ನ ಕೊಟ್ಟಿಲ್ಲ guys. That is anyway acceptable. Okay, next, ಐದು ಹುಲಿಗಳ ಸಾವು. This is so unfortunate guys. ಈ ಒಂದು ನ್ಯೂಸನ್ನು ಓದಿ ನನಗೆ ನಿಜವಾಗ್ಲೂ ಒಂಥರ ಆಯಿತು. Because ಇಂಥ ಒಂದು ವನ್ಯಜೀವಿಗಳನ್ನು ಯಾರೂ ಎಕ್ಸ್ಪೆಕ್ಟ್ ಮಾಡಲಾಗಿದೆ, ಮೀನ್ಸ್ ಸಸ್ಪೆಕ್ಟ್ ಮಾಡಿದ್ದಾರೆ. ಅರಣ್ಯ ಸಿಬ್ಬಂದಿ ಅದರ ಈ ಹುಲಿಗಳು ಏನು ತೀರು ಹೋಗಿದ್ದಾವೆ ಅದರ ಐವತ್ತು ಮೀಟರ್ ದೂರದಲ್ಲಿ ಜಾನುವಾರು ಮೃತದೇಹ ಕಂಡು ಬಂದೈತಿ ಮತ್ತು ಅದಕ್ಕೆ ದುಷ್ಕರ್ಮಿಗಳು ವಿಷ ಸಿಂಪಡಿಸಿದ್ದು ಕೂಡ ಕಂಡು ಬಂದೈತಿ. ಈ ಹುಲಿಗಳು ಅದನ್ನು ತಿಂದು ಸತ್ತೋಗಿದ್ದಾವೆ, ಐದು ಹುಲಿಗಳು. ಓಕೆ, ಭಾರತದಲ್ಲಿ ಎರಡನೇ ಅತಿ ಹೆಚ್ಚು ಹುಲಿ ಜನಸಂಖ್ಯೆ ಇರುವಂಥ ರಾಜ್ಯ ನಮ್ಮದಾಗಿದೆ. ಆ್ಯಂಡ್ ನೋಡ್ರಿ, ಅಳಿವಿನಂಚಿನಲ್ಲಿರುವ ಓಕೆ ಅಳಿವಿನಂಚಿನಲ್ಲಿರುವ ಹುಲಿ ಸಂರಕ್ಷಣೆಗಳಿಗಾಗಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ಹುಲಿ ಯೋಜನೆಯನ್ನು ಪ್ರಾರಂಭಿಸಿದರು. ಯಾವಾಗ ಪ್ರಾರಂಭಿಸಿದರು? ನೈನ್ಟೀನ್ ಸೆವೆಂಟಿ ತ್ರೀ ಒಳಗೆ. ಓಕೆ, ಆರಂಭಿಸಿದ ಬಳಿಕ ರಾಜ್ಯಗಳಲ್ಲಿ ಹುಲಿ ಸಂರಕ್ಷಣೆ ಕ್ರಮವನ್ನು ಕೈಗೊಳ್ಳಲಾಯಿತು. ಐದುನೂರ ಅರವತ್ತ್ಮೂರು ಹುಲಿಗಳೊಂದಿಗೆ ಕರ್ನಾಟಕ ದೇಶದಲ್ಲೇ ಎರಡನೆಯ ಸ್ಥಾನದಲ್ಲಿದೆ. ಓಕೆ, ಸೊ ಒಂದನೇ ಸ್ಥಾನದೊಳಗೆ ಯಾವ ರಾಜ್ಯ ಇದೆ ಅದನ್ನು ಕನ್ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ. ಒಂದೇ ದಿನ ಐದು ಹುಲಿ ಸಾವಿಗೀಡಾಗಿದ್ದು, it is so unfortunate guys. Okay, this is important. ಕರ್ನಾಟಕದೊಳಗೆ ಐದು ನ್ಯಾಷನಲ್ ಪಾರ್ಕ್ ಇದ್ದಾವೆ, ಸೊ ಅದನ್ನು ಕೂಡ ನೆನಪಿಟ್ಕೊಳ್ರಿ ಎಲ್ಲಿ ಈ ಹುಲಿ ಸಾವನ್ನಪ್ಪಿದೆ ಅಂತ. ಓಕೆ, ಹಾಂ, ಆಮೇಲೆ ಇಲ್ಲಿ ನೋಡಿ ಇನ್ನೊಂದು ಆರ್ಟಿಕಲ್ ಬಂದಿದೆ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಬೇಕು ಗೈಸ್. ನ್ಯೂಸ್ ಪೇಪರ್ ಓದಿ ಒಪಿನಿಯನ್ನೇ ಬರೋದಿಲ್ಲ, ನಮ್ಗೆ ಏನು ಅನಿಸುತ್ತೆ ಅಂತ ಹೇಳೋದಿಲ್ಲ ಅಂದರೆ I don't know why to read newspaper. Okay, ನಿಮ್ಗೆ ಯಾರು ಹೇಳಿದ್ದಾರೆ? ಎಲ್ಲೋ ಒಂದು ಸುಮ್ಮನೆ ಹಿಂಗೆ ಕನ್ನಡ ಪ್ರಾಧಿಕಾರ ಅಂತ ಇರುತ್ತೆ, ಅದನ್ನು ಮಾರ್ಕ್ ಮಾಡಿದರೆ ಯಾವತ್ತಾದರೂ ಎಕ್ಸಾಮ್ ಒಳಗೆ ಅದ್ರ ಬಗ್ಗೆ ಕ್ವಶನ್ ಬರ್ತದೆ, ನಿಮ್ಮ ಬದುಕಿಗೆ ಅದು ಉಪಯೋಗ ಆಕೈತಿ. I don't know. ನೋಡಿ, ಅಡ್ಮಿನಿಸ್ಟ್ರೇಷನಲ್ಲಿ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಕಡ್ಡಾಯ ಕನ್ನಡವನ್ನು ಕಡ್ಡಾಯ ಮಾಡಿದ್ದಾರೆ, ಆಯಿತಾ. ಸೊ ಈ ಒಂದು ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್ನಲ್ಲಿ ಇಂಗ್ಲೀಷ್ ಅನ್ನು ಉಪಯೋಗ ಮಾಡ್ತಾರೆ, because article ಸಂವಿಧಾನದ ಆರ್ಟಿಕಲ್ ಹೇಳುತ್ತೆ ಹೈಕೋರ್ಟ್ನಲ್ಲಿ ಸ್ಥಳೀಯ ಭಾಷೆನ ಉಪಯೋಗ ಮಾಡ್ಬೋದು. ಹಾಗೇನೆ ಈವನ್ ಈ ಒಂದು ಇಂಗ್ಲೀಷ್ ಭಾಷೆಯನ್ನು ಅಫಿಷಿಯಲ್ ಭಾಷೆಯಾಗಿ ಉಪಯೋಗ ಮಾಡಬೇಕು ಅಂತ ಕೂಡ ಇದೆ. ಆದರೆ ಈ ಒಂದು ಪುರುಷೋತ್ತಮ್ ಬಿಳಿಮಲೆ ಇವರು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರೇನೋ ಇದ್ದಾರೆ, ಇವರು ಹೇಳ್ತಿದ್ದಾರೆ ಎಸ್ ಈ ಒಂದು ಕನ್ನಡ ಬಳಕೆ ಮಾಡಬೇಕು ಹೈಕೋರ್ಟ್ಗೆ, ಅದಕ್ಕೆ ರಿಜಿಸ್ಟ್ರಾರ್ಗೂ ಕೂಡ ಹೇಳ್ತಿದ್ದಾರೆ ಕರ್ನಾಟಕ ಸರ್ಕಾರ ಇದ್ರ ಮೇಲೆ ಪ್ರೆಷರ್ನ ಹಾಕಬೇಕು ಅಂತ. Why I don't know, what is your opinion? ಹಂಗೆ ಮಾಡಬೇಕಾ? ಸೊ ಕನ್ನಡನೇ ಮಾತಾಡುವಂಥ ಅವಶ್ಯಕತೆ ಇದೆಯಾ ಅಥವಾ ಬೇರೆ ಭಾಷೆ ನಾವು ಕಲಿಯುವಂಥ ಅವಶ್ಯಕತೆ ಇದೆಯಾ? ಹಾಗಂದರೆ ಯಾಕೆ ರಾಜಕಾರಣಿಗಳು ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಸ್ಗಳನ್ನು ಓಪನ್ ಮಾಡಿದರೆ ಅವ್ರ ಮಕ್ಕಳನ್ನ ಎಲ್ಲ ಇಂಗ್ಲೀಷ್ ಮೀಡಿಯಮ್ ಸ್ಕೂಲು ಮತ್ತು ಫಾರಿನಲ್ಲಿ ಬಿಟ್ಟಿದ್ದಾರೆ. ಓಕೆ, ಅವರು ಅದಕ್ಕೆ ಆನ್ಸರ್ ಕಂಪಲ್ಸರಿ ಮಾಡಬೇಕು ಗೈಸ್. ಅದು ಆದಮೇಲೆ ಸಾಮಾನ್ಯ ಜನರಿಗೆ ಹೇಳಬೇಕು. ಓಕೆ, ಫೈನಲಿ ಈ ಒಂದು conductor and driver, conductor cum driver ಹುದ್ದೆಗಳಿಗೆ ಏನು ಲಾಸ್ಟ್ ಟೈಮ್ ಎಕ್ಸಾಮ್ ನಡೆಸಿದ್ರು, ಅದ್ರ ಅವ್ರಿಗೆ ಆರ್ಡ್ರ್ ಕಾಪಿನೂ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಡ್ರಗ್ಸ್ ದಂಧೆ ಮಟ್ಟ ಹಾಕಲು ಮತ್ತಷ್ಟು ಕಸಿ ಕಠಿಣ ಕ್ರಮ, ಐದುನೂರು ಐವತ್ತು ಕೋಟಿ ಮೌಲ್ಯದ ಡ್ರಗ್ಸ್ ವಶಪಡಿಸಿಕೊಂಡಿದ್ರಲ್ಲೋ ಅದನ್ನು ಡಿಸ್ಪೋಸ್ ಮಾಡ್ತಿದ್ದಾರೆ. ಎನಿವೆ, ಶಾಲಾ ಕಾಲೇಜುಗಳಲ್ಲಿ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ, it's good. But actually ಟೀಚರ್ಗಳೇ ತಂಬಾಕು ಆಮೇಲೆ ಅದು ಡ್ರಗ್ಸ್ ಎಲ್ಲ ತೊಗೊಂಡು ಶಾಲೆಗೆ ಬರ್ತಾರೆ. Okay, that is so unfortunate guys. So ಡ್ರಗ್ಸ್ನಿಂದ yes, please stay away from drugs.
ಈ ಒಂದು drugs is very very dangerous. Okay, ಒಂದು ಸರ್ತಿ ಅದಕ್ಕೆ ಎಡಿಕ್ಟ್ ಆದರೆ ಸೊ ಆಮೇಲೆ ಅದನ್ನು ಅದರಿಂದ ಹೊರಗೆ ಬರಲಿಕ್ಕೆ ಬಹಳಷ್ಟು ಕಷ್ಟ ಆಗುತ್ತೆ. And next directly I will go to I think editorial page. Okay, ಇಲ್ಲಿ ಒಂದು ಮೂರ್ನಾಲ್ಕು ಫ್ಯಾಕ್ಟ್ಸ್ ಇದ್ದಾವೆ, ಏನೇನು Notes ಮಾಡ್ಕೋಬೇಕು ಅಂತ ನಿಮ್ಗೆ ಬೇಗ ಬೇಗ ಹೇಳ್ಬಿಡ್ತೀನಿ. ನಿನ್ನೆ ಆಲ್ರೆಡಿ ಇದ್ರ ಬಗ್ಗೆ ನಾನು ಹೇಳಿದ್ದೀನಿ. ಬಾಹ್ಯಾಕಾಶ ತಲುಪಿದ ಶುಭಾಂಶು ಮಹತ್ವಾಕಾಂಕ್ಷೆ ಮೊದಲ ಹೆಜ್ಜೆ. Yes, of course guys, captain ಸು ಶುಭಾಂಶು ಶುಕ್ಲಾ ಅವರು ಆಕ್ಸಿಮ್ ಫೋರ್ ಭಾಗವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಪ್ರವೇಶ ಮಾಡಿರುವ ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದಲ್ಲಿ ಹೊಸ ಹಂತವನ್ನು ಕೂಡ ಸೂಚಿಸ್ತದೆ. And it's very very important. ಸಾಂಪ್ರದಾಯಿಕವಾಗಿ ಆರ್ಥಿಕ ಪ್ರಗತಿಯನ್ನೇ ಕೇಂದ್ರವಾಗಿಸಿಕೊಂಡು ಹಿಂದಿನ ಸಮಯದೊಳಗೂ ಕೂಡ ನಾವು ಬಹಳ ವರ್ಷದಿಂದ ಈ ಸ್ಪೇಸ್ ಪ್ರೋಗ್ರಾಮ್ನ ಮಾಡ್ತಿದ್ದೀವಿ. ಆ್ಯಂಡ್ ಇಸ್ರೋ ಸಂಸ್ಥೆ ಪ್ರಾರಂಭ ಆದಾಗಿಂದ ನೈನ್ಟೀನ್ ಸಿಕ್ಸ್ಟೀಸಲ್ಲೂ ಕೂಡ ನಮ್ಮ ಹತ್ರ ದುಡ್ಡು ಇಲ್ಲದೆ ಇರುವಾಗೂ ನಾವು ಎಕ್ಸ್ಪೆರಿಮೆಂಟ್ ಮಾಡ್ಕೋತ ಬಂದೀವಿ. ನಿಮಗೆಲ್ಲ ಗೊತ್ತಿದೆ, ಶ್ರೀಹರಿಕೋಟ ಐಲ್ಯಾಂಡ್ಗೆ ರಾಕೆಟ್ ಸ್ಪೇರ್ ಪಾರ್ಟ್ಸ್ಗಳನ್ನು ತೆಗೆದುಕೊಂಡು ಹೋಗಲಿಕ್ಕೆ ನಮ್ಮ ಹತ್ರ ವೆಹಿಕಲ್ ಇಲ್ಲದೆ ಇರುವಾಗ ಸೈಕಲ್ ಮೇಲೆ ಇಟ್ಕೊಂಡು ಹೋಗಿದ್ದನ್ನು ಕಾಣ್ತೀವಿ. ಇವತ್ತು ಭಾರತೀಯ ಒಬ್ಬ ಸ್ಪೇಸ್ಗೆ ಟ್ರಾವೆಲ್ ಮಾಡ್ತಾನೆ ಅಂದರೆ ಡೆಫಿನೆಟ್ಲಿ ಭಾರತೀಯರಾದಂಥ ನಾವು ಗರ್ವ ಪಡುವಂಥ ವಿಷಯ. ಆಸ್ಟ್ರೋಸ್ಯಾಟ್ ಚಂದ್ರಯಾನ ಒನ್ ಫೇಲ್ ಆಯಿತು, ಚಂದ್ರಯಾನ ಟೂ ಫೇಲ್ ಆಯಿತು, but Chandrayaan three yes it is successful. ಚಂದ್ರನ ದಕ್ಷಿಣ ಅಂಗಳದಲ್ಲಿ ಇಳಿದಂಥ ಓಕೆ ಮೊದಲ ನೌಕೆ ಕೂಡ ಭಾರತದ್ದಾಗಿದೆ, ವಿಕ್ರಮ್ ರೋವರ್. ಓಕೆ, ಸೊ ಇದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದು ಈ ಒಂದು ಇಸ್ರೋ ಸಂಸ್ಥೆ. ಓಕೆ, ಸೊ ವಿಕ್ರಮ್ ನೌಕೆ ಚಂದ್ರನ ಅಂಗಳದಲ್ಲಿ ಇಳಿದಿದ್ದನ್ನು ಕಾಣ್ತೀವಿ. ಹಾಗೆ ಇಲ್ಲೊಂದಿದೆ ನೋಡಿ, ಇವಕ್ಕನ್ನೆಲ್ಲ ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್. ಈ ಯಶಸ್ಸಿನಿಂದ ಉತ್ತೇಜನಗೊಂಡ ಕೇಂದ್ರ ಸರ್ಕಾರವು ಆಳ ಬಾಹ್ಯಾಕಾಶ ಕಾರ್ಯಕ್ರಮ ಅನುಮೋದನೆಯನ್ನು ಕೊಟ್ಟಿದೆ. ಇದು ಇಂಪಾರ್ಟೆಂಟ್ ಗೈಸ್. ಚಂದ್ರನ ಮೇಲೆ ಮಾನವ ಸಹಿತ ನೌಕೆಯನ್ನು ಎರಡು ಸಾವಿರದ ನಲವತ್ತರ ಹೊತ್ತಿಗೆ ಇಳಿಸುವ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಅಂದರೆ ನೀವು ಟ್ರೈ ಮಾಡ್ಬೋದಾ? ಎರಡು ಸಾವಿರದ ಇಪ್ಪತ್ತೈದು ಐತಿ, ಎರಡು ಸಾವಿರದ ನಲವತ್ತರ ಹೊತ್ತಿಗೆ ಚಂದ್ರನ ಹತ್ತಿರ ಓಕೆ ಮನುಷ್ಯರನ್ನ ಕಳಿಸೋದು. ಆಲ್ರೆಡಿ ಎಲನ್ ಮಸ್ಕ್ ಈ ಸ್ಪೇಸ್ ಟೂರಿಸಮ್ನ ಪ್ರಾರಂಭ ಮಾಡಿದ್ದಾನೆ. ಓಕೆ, ಎಲನ್ ಮಸ್ಕ್ ಹೇಳ್ತಾನೆ, ಭಾರತದೊಳಗೆ ಏನಾರ ಭೂಕಂಪ ಆಗಿ ಪ್ರವಾಹ ಆಗಿ ಎಲ್ಲೂ ದೇಶದೊಳಗೆ ಅಥವಾ ಭೂಮಿ ಮೇಲೆ ಏನಾದರೂ ಸಮಸ್ಯೆ ಆದರೆ ಎಲ್ಲಿ ಹೋಗೋದು, ಸಾಯಕ್ಕಾಗುತ್ತೆ, ಅದಕ್ಕೆ ಸ್ಪೇಸ್ಗೆ ಹೋಗಿ ಬದುಕಬೇಕು ಅಂತ. ಆ್ಯಂಡ್ ಅದು ಎಷ್ಟೋ ಜನ ಎಲ್ಲ ಕರೆಕ್ಟಾಗಿದ್ದು ಸುಮ್ಮನೆ ದುಡಿದು ಜೀವನ ಮಾಡ್ಕೊಳ್ಬಿಟ್ಟು ಸೂಸೈಡ್ ಮಾಡ್ಕೊಂಡು ಸಾಯ್ತಾರೆ. ಬಟ್ ಎಲನ್ ಮಸ್ಕ್ ನೋಡಲ್ಲಿ, ಓಕೆ, ಇಲ್ಲಿ ಏನಾದರೂ ಹಂಗಾದ್ರೂ ಕೂಡ ನಾವು ಸ್ಪೇಸ್ಗೆ ಹೋಗಬೇಕು ಅಂತ. That should be the spirit guys. ಅದಕ್ಕೆ ಅವನು ವರ್ಲ್ಡ್ಸ್ ರಿಚೆಸ್ಟ್ ಪರ್ಸನ್ ಆಗಿದ್ದಾನೆ. ಅಧ್ಯಯನ ನಡೆಸುವ ಯೋಜನೆ ಕೂಡ ಇದು ಆಗಿದೆ. ಅತ್ಯಲ್ಪ ಗುರುತ್ವಾಕರ್ಷಣೆ ಅಲ್ಲಿ ನೋಡಿರಿ, ಆ ವಿಡಿಯೋ ನೋಡಿರಿ ಗೈಸ್. ಆ್ಯಂಡ್ ಅವರು ಒಂದೇ ಕಡೆ ನಿಲ್ಲಲ್ಲ, ಓಕೆ, ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ಗುರುತ್ವಾಕರ್ಷಣೆ ಬಲ ಆಗಿರಬಹುದು ಇರುವ ವಾತಾವರಣದಲ್ಲಿ ಹದಿನಾಲ್ಕು ದಿನ ಇವರು ಇರಬೇಕಾಗಿದೆ. ಅದರ ಜೊತೆಗೆ ಮೊದಲ ಉಡಾವಣೆಯನ್ನು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಇದನ್ನು ನಿರೀಕ್ಷಿಸಬಹುದಾಗಿದೆ. ಓಕೆ, ನಮ್ಮದು ಕೂಡ ಗಗನಯಾನ್ ಪ್ಲ್ಯಾನ್ ಇದೆ. ಸೊ ಮೊದಲಿಗೆ ಶುಭಾಂಶು ಅವರು ಬಾಹ್ಯಾಕಾಶ ಯಾತ್ರೆ ನಾಲ್ಕು ದಶಕದ ಹಿಂದೆ ರಾಕೇಶ್ ಶರ್ಮಾ ಅವರು ಕೂಡ ಯಾತ್ರೆಯಂತೆಯೇ ಅಲ್ಲ. ಓಕೆ, ಅವರು ಭಾರತದ ವಿಸ್ತೃತವಾದ ಕಾರ್ಯಕ್ರಮದೊಂದಿಗೆ ಸಜ್ಜಾಗಿ ಶುಭಾಂಶು ಅವರು ಜೊತೆಗಾರರ ಗ್ರೂಪ್ ಗ್ರೂಪ್ನೊಂದಿಗೆ ಹೋಗಿದ್ದಾರೆ ಅಂತ ಎಲ್ಲ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಇನ್ನೊಂದು ಇಲ್ಲಿ ಏನು ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಜಾಗತಿಕ ಬಾಹ್ಯಾಕಾಶ ಮಾರುಕಟ್ಟೆಯಲ್ಲಿ ಬಾಲ ಭಾರತದ ಪಾಲುದಾರಿಕೆ ಶೇಕಡ ಟೂ ಪರ್ಸೆಂಟ್ರಷ್ಟಿದೆ. ನಾವು ಫಾರಿನ್ ಕರೆನ್ಸಿನ ಅರ್ನ್ ಮಾಡ್ಬೋದು, ಆದರೆ ಇದು ಅಟ್ಲೀಸ್ಟ್ ಮಿನಿಮಮ್ ಟ್ವೆಂಟಿ ಪರ್ಸೆಂಟ್ಗೆ ಹೋಗಬೇಕು ನೆಕ್ಸ್ಟ್ ಇಯರ್ ಅನ್ನೋದಾಗೆ. ಓಕೆ, ಸೊ ಇದರ ಮೌಲ್ಯ ಏಯ್ಟ್ ಹಂಡ್ರೆಡ್ ಫಾರ್ಟಿ ಕೋಟಿ ಡಾಲರ್ ಮೀನ್ಸ್ ಸೆವೆಂಟಿ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಮಾತ್ರ ಆಗಿದೆ. ಇದು ತುಂಬ ಕಡಿಮೆ ಆಯಿತು. ಓಕೆ, ಇದು ಹೆಚ್ಚಾಗಬೇಕು. ಆದರೆ ಎರಡು ಸಾವಿರದ ಮೂವತ್ತ್ಮೂರರ ಹೊತ್ತಿಗೆ ನಾಲ್ಕು ಸಾವಿರದ ನಾಲ್ಕು ನೂರು ಕೋಟಿ ಡಾಲರ್ ಅಂದರೆ three point seven six lakh ಕೋಟಿಗೆ ಹೆಚ್ಚಿಸುವ ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಓಕೆ, ಈ ಕ್ಷೇತ್ರವನ್ನು ಖಾಸಗಿ ವಲಯಕ್ಕೆ ಕೂಡ ತೆರೆಯಲಾಗಿದೆ. ಇಂಪಾರ್ಟೆಂಟ್ ಗೈಸ್, ಸ್ಪೇಸ್ ಸೆಕ್ಟರ್ನ ಈ F D I foreign direct ಇನ್ವೆಸ್ಟ್ಮೆಂಟ್ಸ್ಗಳಿಗೂ ಕೂಡ ಓಪನ್ ಮಾಡಲಾಗಿದೆ. ಆ್ಯಂಡ್ ಸ್ಪೇಸ್ ಎಕ್ಸ್ ಅಂತ ಕಂಪನಿಗಳು ಇದಕ್ಕೆ ಇವನ್ ಡೆಫಿನೆಟ್ಲಿ ಇನ್ವೆಸ್ಟ್ ಕೂಡ ಮಾಡ್ತಿದ್ದಾರೆ. ಬಟ್ ನಮ್ಮ ದೇಶದೊಳಗಿರುವಂಥ ಟೆಕ್ನಿಕಲ್ ಎಜುಕೇಷನ್ ಯಾರು ತಗೋತಿದ್ದಾರೆ, ಅದರ ಉಪಯೋಗ ನಮ್ಮ ಇಸ್ರೋಗೆ ಆಗ್ತಾ ಇಲ್ಲ ನನಗನ್ನಿಸುತ್ತೆ. ಯಾವ most of the regional engineering college ಆಗಿರ್ಬೋದು, ಇವನ್ I I T ಒಳಗಾಗಿರ್ಬೋದು, ಯಾವುದೋ ಒಂದು ಕಡೆ ಹೋಗಿ ಯಾವುದೋ ಒಂದು ಕಂಪ್ನಿ ಒಳಗೆ ಒಂದು ಕೋಟಿನೋ ಎರಡು ಕೋಟಿನೋ ಪ್ಯಾಕೇಜ್ ಇದ್ದಿದ್ದನ್ನು ಜಾಬ್ ತೊಗೊಂಡು ಆರಾಮಾಗಿ ಸೆಟ್ಲ್ ಆಗಬೇಕು ಅನ್ನೋರೇ ಭಾಳಿದ್ದಾರೆ ಹೊರತು ನನಗೆ ಪ್ಯಾಷನ್ ಇದೆ, ನಾನು ಯಂಗ್ಸ್ಟರ್ ಇದ್ದೀನಿ, ನಾನು ಸ್ಪೇಸ್ನೇ ಮಾಡಬೇಕು, ಅಬ್ದುಲ್ ಕಲಾಂನಂತಹ ವ್ಯಕ್ತಿಗಳು ಇವತ್ತು ಇಲ್ಲ ಗೈಸ್, ಆ್ಯಂಡ್ ಸೊಸೈಟಿಗೆ ಏನೋ ಕೊಡಬೇಕು ಅನ್ನುವಂಥ ಮನೋಭಾವ ಇಲ್ಲ. ಆದರೆ ಯಂಗ್ ಆಕಾಂಕ್ಷಿಗಳನ್ನು, ಯುವ ಆಕಾಂಕ್ಷಿಗಳನ್ನು ನಾವು ಇನ್ಸ್ಪೈರ್ ಮಾಡಬೇಕು ಅಂತ ಈ ಆರ್ಟಿಕಲ್ ಹೇಳುತ್ತೆ. ಓಕೆ, ಸೊ ಒಳ್ಳೆ ಹೆಜ್ಜೆ, ಬಟ್ ಇನ್ಸ್ಪೈರ್ ಮಾಡಬೇಕು ಅಂತ ಹೇಳುತ್ತೆ. ನೋಡಿ, ಇದು ಸರ್ವಪಕ್ಷ ನಿಯೋಗಗಳ ಪರಾಮರ್ಶೆ ಅಂತ ಇದೆ. ಏನಾಯಿತು ಅಂತ ಹೇಳ್ತೀನಿ. ಪೂರ್ತಿ ಆರ್ಟಿಕಲ್ ಏನು ನಿಮಗೆ ಅವಶ್ಯಕತೆ ಇಲ್ಲ, ಬಟ್ ನಾನು ಸ್ಟೋರಿನ ಹೇಳ್ಬಿಡ್ತೀನಿ, ನಿಮಗೆ ಗೊತ್ತಾಗುತ್ತೆ. ಆಪರೇಷನ್ ಸಿಂಧೂರ್ ಮಾಡಿದ್ರ ಪೆಹಲ್ಗಾಮ್ ಮೇಲೆ ಪಾಕಿಸ್ತಾನ ಬೇಸ್ಡ್ ಟೆರರಿಸ್ಟು ಅಟ್ಯಾಕ್ ಮಾಡಿದ್ರು. ಇಪ್ಪತ್ತಾರು ಜನನ ಮೇಲ್ಗಳನ್ನು ಅವರು ಹೊಡೆದಿದ್ದನ್ನು ನಮಗೆ ಗೊತ್ತಿದೆ. ಓಕೆ, ಅದರ ವಿರುದ್ಧವಾಗಿ ಆಪರೇಷನ್ ಸಿಂಧೂರ್ ಲಾಂಚ್ ಮಾಡೋದ್ರ ಮೂಲಕ ಪಾಕಿಸ್ತಾನದ ಬಾರ್ಡರಲ್ಲಿ ಮತ್ತು ಒಳಗಡೆ ಹೋಗಿ ಒಂಬತ್ತು ಸ್ಥಳಗಳಲ್ಲಿ ಎಲ್ಲಿ ಟೆರರ್ ಕ್ಯಾಂಪ್ಗಳಿದ್ವೋ ಅದನ್ನು ನಾವು ಧ್ವಂಸ ಮಾಡಿದ್ದೀವಿ. ಇದನ್ನು ಜಗತ್ತಿನ ಬೇರೆ ಬೇರೆ ದೇಶಗಳಿಗೂ ತಿಳಿಸ್ಲಿಕ್ಕೆ ಅಂತ ಈ ಸರ್ವ ಪಕ್ಷಗಳ ನಿಯೋಗಗಳನ್ನು ಕಳಿಸಿದ್ರು, ಎಂಟು ತಂಡಗಳನ್ನು ಮಾಡಿ ಕಳಿಸಿದ್ರು. ಆದರೆ ಈಗ ಮೋದಿ ಈ ಎಂಟು ತಂಡಗಳಿಗೆ ಭೇಟಿಯಾಗಿದ್ದಾರೆ. ಆ ದೇಶಗಳಲ್ಲಿ ಹೋದಾಗ ಭಾರತದ ಬಗ್ಗೆ ಏನಂದ್ರೆ ಅವರು, ಪಾಕಿಸ್ತಾನ ಹೆಂಗೆ ಮಾಡಿದೆ ಅಂದಾಗ ಅವ್ರು ಏನೇನು ಮಾತಾಡಿದ್ದಾರೆ, ನಮ್ಮ ದೇಶದ ಏಳೆಂಟು ರಾಜಕೀಯ ಪಕ್ಷದ ಸದಸ್ಯರು ಹೋಗಿದ್ದಾರೆ, ಆ ಸದಸ್ಯರು ಏನೇನು ಮಾತಾಡಿದ್ದಾರೆ, ಕೆಲವೊಂದು ನಿಯೋಗಗಳದ್ದು ಮಾತ್ರ ವಿಡಿಯೋ ಮಾಡಿದ್ದಾರೆ, ಉಳ್ಕಿದ ನಿಯೋಗಗಳ ವಿಡಿಯೋ ಎಲ್ಲಿದ್ದಾವೆ? ಓಕೆ, ಭಾರತಕ್ಕೆ ಶಬ್ಬಾಷ್ ಅಂದರು, ಭಾರತದ ಜೊತೆ ಮಾತಾಡಿದ್ರು ಇಲ್ಲೋ, ಅಥವಾ ಪಾಕಿಸ್ತಾನಕ್ಕೆ ಬೈದ್ರು ಇಲ್ವೋ, ಆ ನಿಯೋಗಗಳ ಒಂದು ಒಪಿನಿಯನ್ ಇದೆ, ಅದನ್ನು ಬಹಿರಂಗಪಡಿಸ್ಬೇಕಲ್ವ? ಬರೀ ಜಸ್ಟ್ ನಿಯೋಗಗಳನ್ನು ಕಳಿಸಿದೀವಿ ಅಂದರೆ ಹೆಂಗೆ? ನೀವು ನೋಡಿರ್ಬೋದು ಅಮೇರಿಕಾ ಮತ್ತು ಲ್ಯಾಟಿನ್ ಅಮೇರಿಕಾದಲ್ಲಿ ಶಶಿ ತರೂರ್, ಓಕೆ, ಸೊ ಅವ್ರು ಹೋಗಿ ಮಾತಾಡಿದ್ದನ್ನು ಅದ್ರ ವಿಡಿಯೋನ ಶೇರ್ ಮಾಡಿದ್ದಾರೆ. ಉಳ್ಕಿದವರು ಉಳ್ಕಿದವರು ಎಂ ಪಿಗಳು ಏನು ಮಾತಾಡಿದ್ದಾರೆ, ಆ ಅದಕ್ಕೆ ಅವ್ರ ಉತ್ತರ ಏನು ಹೇಳಿದ್ದಾರೆ ಆ ದೇಶದೊಳಗೆ, ಇದನ್ನೆಲ್ಲ ಪಬ್ಲಿಕ್ ಡೊಮೈನಿಗೆ ತರಬೇಕಲ್ವ, ಜನಪ್ರತಿನಿಧಿಗಳಿಗೆ ತಿಳಿಸ್ಬೇಕಲ್ವ. ಬರೀ ಬರೀ ನಾವು ಎಲ್ಲ ಪಕ್ಷಗಳ ನಿಯೋಗ ಕಳ್ಸೀವಿ ಕಳ್ಸೀವಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇವರು ಕೂಡ ರೆಸ್ಪಾಂಡ್ ಮಾಡಬೇಕಲ್ವ. ಸೊ ಯಾರು ನಿಯೋಗದೊಳಗೆ ಹೋಗಿದ್ದಾರೆ, ಏನು ಉಪಯೋಗ ಆಗಿದೆ ಅದರಿಂದ ತಿಳಿಸ್ಬೇಕಲ್ವ. ಇದನ್ನು ಪರಾಮರ್ಶೆ ಮಾಡುವಂಥ ಕಾಲ ಬಂದಿದೆ. ಪಾಕಿಸ್ತಾನಕ್ಕೆ ಬೈದರು, ಇಂಡಿಯಾಕ್ಕೆ ಬೈದರು, ನಮ್ಮಲ್ಲಿ ಮಿಸ್ಟೇಕ್ ಅದಾವ ಅಂದರು, ಅಥವಾ ನಿಮ್ಮ ನೀತಿ ಬದಲಾವಣೆ ಮಾಡಂದರು, ಏನು ಹೇಳ್ಯಾರ ಅದು ಬೇಕಲ್ಲ. ಓಕೆ, ಅಷ್ಟು ದುಡ್ಡು ಖರ್ಚು ಮಾಡಿ ಅಲ್ಲಿ ಕಳಿಸಿರಿ, ಸೊ ಅದಕ್ಕೆ ಏನೇನು ಅಂದಾರ, ಇದಕ್ಕೆ ಅಪ್ ಅಕೌಂಟೆಬಿಲಿಟಿ ಬೇಕಲ್ಲ. ಸೊ ಅವರು ಇವ್ರು ಹೇಳ್ತಿದ್ದಾರೆ ಈಗ ಪರಾಮರ್ಶೆ ಮಾಡಿರಿ, ರಿವೀಲ್ ಮಾಡಿರಿ ಅದನ್ನಂತ. ಓಕೆ, ಇವತ್ತಿನ ಸುಭಾಷಿತ ಡಿ ವಿ ಜಿ ಅವ್ರದ್ದು, ಗ್ರಂಥಗಳು ಬಾಳಣ್ಣ ಬದಲಿಸುವ ಸಂಜೀವಿನಿ, nothing but books. Yes, of course ಪುಸ್ತಕಗಳು ನಮ್ಮ ಜೀವನವನ್ನೇ ಬದಲಿಸುವಷ್ಟು ಶಕ್ತಿಯನ್ನು ಹೊಂದಿದ್ದಾವೆ, no doubt in that. Okay, so ಅದ್ರ ಬಗ್ಗೆ ಅವರು ಹೇಳಿದ್ದನ್ನು ನಾವು ನೋಡಿದ್ವಿ ಗೈಸ್. ಈಗ ನೆಕ್ಸ್ಟ್ ನಿಮಗೆ ಹೇಳಬೇಕು ಅಂದರೆ ಇಲ್ಲಿ ಕೆಳಗಡೆ ಒಂದು ಆರ್ಟಿಕಲ್ ಬಂದಿದೆ, ಆಮೇಲೆ ಅದು ಆದಮೇಲೆ ಇನ್ನೊಂದು ಓಪೆಡ್ ಪೇಜ್ ಒಳಗೆ, ಅಂದರೆ ಆಳ ಮತ್ತು ಅಗಲದೊಳಗೂ ಕೂಡ ಇದೇ ಬಂದಿದೆ. ಎಲ್ಲರೂ ರೈತರ ಮಕ್ಕಳೇ ಆದರೆ, ಅಂದರೆ ಈ ಒಂದು ದೇವನಹಳ್ಳಿಯ ಸರೌಂಡಿಂಗ್ ಏರಿಯಾದಲ್ಲಿ ಈ ಒಂದು ಕೈಗಾರಿಕೆಗಳ ಸ್ಥಾಪನೆಗಾಗಿ ಏನು ಭೂಮಿಯನ್ನು ವಶಪಡಿಸ್ಕೊಳ್ತಿದ್ದಾರೆ ಸರ್ಕಾರದವರು, ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ, ಓಕೆ, ಈ ಭೂಮಿಯನ್ನು ವಶಪಡಿಸ್ಕೊಳ್ತಿದ್ದಾರೆ. ಇದರ ವಿರುದ್ಧವಾಗಿ ರೈತರು ಹೋರಾಟ ನಡೆಸಿದ್ದಾರೆ. ಓಕೆ, ರೈತರ ಭೂಮಿಯನ್ನು ವಶಪಡಿಸ್ಕೊಳ್ಬಾರ್ದು ಅಂತ, ವಶಪಡಿಸ್ಕೊಳ್ಬೇಕಾದ್ರೆ ಏನೇನು ರೂಲ್ಸ್ ಅಂತ ಎರಡು ಸಾವಿರದ ಹದಿಮೂರರೊಳಗೆ ಭೂ ಸುಧಾರಣಾ ಕಾಯ್ದೆಯನ್ನು ತಂದಿದ್ದಾರೆ, ಭೂ ಸ್ವಾಧೀನ ಕಾಯ್ದೆಯನ್ನು ತಂದಿದ್ದಾರೆ. ಅದರ ಪ್ರಕಾರ ಕರ್ನಾಟಕ ಸರ್ಕಾರ ಮಾಡ್ತಾ ಇರೋದು ಈ ಕಾಯ್ದೆ ಉಲ್ಲಂಘನೆ ಕೂಡ ಆಗಿದೆ. ಓಕೆ, ಸೊ ರೈತರು ಈಗಾಗಲೇ ಕೈಗಾರಿಕಾ ಅಭಿವೃದ್ಧಿಗೆ ತಮ್ಮ ಕೃಷಿ ಭೂಮಿಯನ್ನು ಕಳೆದುಕೊಂಡಿದ್ದಾರೆ. ಈಗ ಹೈಟೆಕ್ ಡಿಫೆನ್ಸ್ ಮತ್ತು ಏರ್ ಏರ್ ಸ್ಪೇಸ್ ಪಾರ್ಕನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಅದರ ಸಂಬಂಧ ಸರ್ಕಾರ ಆಕ್ಯುಪೈ ಮಾಡ್ಕೊಳ್ತಾ ಇರೋದು ತಪ್ಪು. ಓಕೆ, ಅವರೇ ಮಾಡಿರುವಂಥ ಕಾನೂನನ್ನು ಅವರೇ ಉಲ್ಲಂಘನೆ ಹೆಂಗೆ ಮಾಡೋಕ್ಕಾಗುತ್ತೆ ಅಂತ ಕೂಡ ಇವ್ರು ಕೇಳ್ತಿದ್ದಾರೆ. Yes, it's a sensitive issue. At the same time ಎಷ್ಟು ಡೆವಲಪ್ಮೆಂಟು ಹೆಂಗೆ ಮಾಡಬೇಕು, ಆಮೇಲೆ ರೈತರನ್ನೂ ಯಾವಾಗ ನೋಡಬೇಕು, it's very very difficult and annoying situation guys. K I A D B U okay, ಅದಕ್ಕಾಗಿ ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಸಿದ್ಧತೆಯನ್ನು ನಡೆಸಿದೆ. ಓಕೆ, ಸೊ ಅದನ್ನು ವಿರೋಧಿಸಿ ರೈತರು ಸಾವಿರಕ್ಕೂ ಹೆಚ್ಚು ದಿನಗಳಿಂದ ನಿರಂತರ ಹೋರಾಟ ನಡೆಸ್ತಿದ್ದಾರೆ. ಸಾವಿರಕ್ಕೂ ಹೆಚ್ಚು ದಿನ ಗೈಸ್. ಓಕೆ, ಸೊ ಫೈನಲಿ ಸರ್ಕಾರ ಇದಕ್ಕೆ ರೆಸ್ಪಾಂಡ್ ಮಾಡಿದೆ. ಆಮೇಲೆ industry minister M B Patil ಅವರು ಹೇಳ್ತಾರೆ, ಕೃಷಿ ಮತ್ತು ಕೈಗಾರಿಕಾ ಕೈಗಾರಿಕೆ ಇರುವೆಡೆ ಒಂದರ ಒಂದೇ ಥರ ಎರಡೂ ಚಕ್ರದ ಗಾಲಿಯಂತೆ. ಕೃಷಿನೂ ಇಂಪಾರ್ಟೆಂಟು, ಕೈಗಾರಿಕೆನೂ ಇಂಪಾರ್ಟೆಂಟು. ಇಂಥ ಇಂಥ ಮಾಡರ್ನ್ ಯುಗದಲ್ಲಿ ಕೈಗಾರಿಕೆಗಳನ್ನು ಮಾಡಲಿಲ್ಲ ಅಂದರೆ ಸೊ ನಮ್ಮ ದೇಶ ಆರ್ಥಿಕವಾಗಿ ಹಿಂದೆ ಬೀಳುತ್ತೆ. ಸೊ ಅದಕ್ಕಾಗಿ ನಾವು ಆಲ್ರೆಡಿ ಅವರಿಗೆ ಇನಫ್ ಕಂಪೆನ್ಸೇಷನ್ ಕೊಟ್ಟಿದ್ದೀವಿ, ಅವ್ರು ಎಷ್ಟು ದುಡ್ಡು ಕೇಳ್ತಾರೆ ಅಷ್ಟು ಕೊಟ್ಟಿದ್ದೀವಿ, ಮತ್ತೇನೋ ಅವ್ರ ಪ್ರಾಬ್ಲಮ್ಮು ಅಂತ ಕೂಡ ಅವರು ಹೇಳ್ತಿದ್ದಾರೆ ಗೈಸ್. ಭೂಮಿ ಬದುಕಿಗಾಗಿ ಸಾವಿರದ ಹೋರಾಟ. ಓಕೆ, ಸಾವಿರ ದಿನದಿಂದ ಹೋರಾಟ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ಈ ಪೂರ್ತಿ ಆರ್ಟಿಕಲ್ ಬಂದಿದೆ. ಈವನ್ ಇದರೊಳಗೆ ದಲಿತರಿದ್ದಾರೆ, ಜೀತ ಖಚಿತ ಅನ್ನೋರಿದ್ದಾರೆ, ಮೀನ್ಸ್ ಭಾಳಷ್ಟು ಜನ ಇದ್ದಾರೆ. ಅದರೊಳಗೆ ಬಡವರು ಕೂಡ ಇದ್ದಾರೆ. ಅವರು ಅವರು ತಮ್ಮ ಭೂಮಿಯನ್ನು ಕಳ್ಕೊಂಡ್ರೆ ಏನು ಮಾಡಬೇಕು ಅನ್ನುವಂಥ ಒಂದು ಭಯ ಕೂಡ ಇದೆ. ದೇವನಹಳ್ಳಿಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣವಾದ ನಂತರ ಈ ಭೂಮಿ ವಿವಿಧ ಯೋಜನೆಗಳಿಗೆ ವಿಮಾನ ನಿಲ್ದಾಣದ ಸುತ್ತಮುತ್ತ ಸರ್ಕಾರವು ರೈತರ ಜಮೀನನ್ನು ವಶಪಡಿಸಿಕೊಳ್ಳುವ ಪ್ರವೃತ್ತಿ. ಓಕೆ, ಸೊ ಹೀಗೆ ಇಷ್ಟೆಲ್ಲ ಎಕರೆ ಜಮೀನನ್ನು ರೈತರ ವಶಪಡಿಸ್ಕೊ ರೈತರ ಜಮೀನನ್ನು ವಶಪಡಿಸ್ಕೊಳ್ಳೋದು ಬೇಡ ಅಂತ ಅವ್ರು ಹೇಳ್ತಿದ್ದಾರೆ. ಒಂದು ಕಡೆಯಿಂದ ನಾವು ಅಭಿವೃದ್ಧಿ ಮಾಡಲೇಬೇಕು, ಇನ್ನೊಂದು ಕಡೆಯಿಂದ ರೈತರು ನಾವು ಜಮೀನು ಕೊಡೋದಿಲ್ಲ ಅಂದರೆ it's going to be very very tough guys. Okay, ಇದು ಬಹಳನೇ ಡಿಫಿಕಲ್ಟ್ ಕೂಡ ಆಗುತ್ತೆ. ಓಕೆ, ನೆಕ್ಸ್ಟ್ ಒಂದು ಇಲ್ಲೊಂದು ನ್ಯೂಸ್ ಬಂದಿದೆ. ಸೈಬರ್ ಅಪರಾಧಿಗಳಿಂದ ಎಂಟು ಪಾಯಿಂಟ್ ಐದು ಲಕ್ಷ ಖಾತೆಗಳ ಬಳಕೆ. Okay, C B I enquiry ಮೂಲಕ ಗೊತ್ತಾಗಿದೆ. ಎಂಟು ಪಾಯಿಂಟ್ ಐದು ಲಕ್ಷ ಈ ನೋ your customer ಒಂದು ಗುರ್ತಿಲ್ಲದೆ ಇಷ್ಟು ಜನ ಇಷ್ಟು ಅಕೌಂಟಿಂದ ನಿಮ್ಮ ಈ ಸೈಬರ್ ಕ್ರೈಮ್ನ ಮಾಡ್ತಿದ್ದಾರೆ guys. This is so scary. Okay, ನಿಜವಾಗ್ಲೂ ಅದು ಭಾಳಷ್ಟು ಹೆದರಿಸುವಂಥ ಒಂದು ವಿಷಯವಾಗಿದೆ. And we have to be very very careful guys. Okay, Nadaprabhu Kempegowda ಅವರ ಒಂದು ಪ್ರತಿಭೆ, ಓಕೆ, ಪ್ರತಿಮೆಯನ್ನು ಅನಾವರಣ ಮಾಡಿದ್ದು. If India lives who dies and if India dies who lives ಎಂದು ಆಗಾಗ ಹೇಳುತ್ತಿದ್ದ ಸ್ವಾಮಿ ವಿವೇಕಾನಂದರು ಇದು ಭಾರತೀಯ ಜ್ಞಾನ ಪರಂಪರೆಯ ಉಳಿವು ಮತ್ತು ಮುಂದುವರಿಕೆಗೆ ದೃಷ್ಟಿಯಿಂದ ಹೇಳಿದ ಮಾತು ಕೂಡ ಆಗಿದೆ ಅಂತ ಇಲ್ಲಿ ಹೇಳ್ತಾರೆ ಗೈಸ್. ಇವರು ಹದಿನೈದು ನೂರ ಮೂವತ್ತೇಳರಲ್ಲಿ ಕೆಂಪೇಗೌಡರು ದೇವರಾಯಪಟ್ಟಣ ಎಂಬ ಹೆಸರಿನಲ್ಲಿ ತಮ್ಮ ಹೊಸ ರಾಜಧಾನಿ ಹಾಗೂ ಉತ್ಪಾದನೆ ಮತ್ತು ವಾಣಿಜ್ಯ ಕೇಂದ್ರವಾಗಿ ಬೆಂಗಳೂರು ನಗರವನ್ನು ಕಟ್ಟಿ ಅದಕ್ಕೆ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಗೋಡೆಯ ಪುರಗಳನ್ನು ನಿರ್ಮಿಸಿದ್ದನ್ನು ಕಾಣ್ತೀವಿ. ಕೆಂಪೇಗೌಡರನ್ನ ಬೆಂಗಳೂರಿನ ನಿರ್ಮಾತೃ ಅಂತ ಕೂಡ ಕರಿತೀವಿ ಗೈಸ್. ಇದು ಇಷ್ಟು ಇಂಪಾರ್ಟೆಂಟ್ ಆರ್ಟಿಕಲ್ ಬಂದಿತ್ತು. ಆ್ಯಂಡ್ ಇಂಟರ್ನ್ಯಾಷನಲ್ ಒಲಿಂಪಿಕ್ ಅದರ ಒಂದು ಪ್ರೆಸಿಡೆಂಟ್ ಆಗಿ ಕ್ರಿಸ್ಟೋ ಕೊವೆಂಟ್ರಿ, ಓಕೆ ಕ್ರಿಸ್ಟೋ ಕೊವೆಂಟ್ರಿ ಅವರು ಆಯ್ಕೆಯಾಗಿದ್ದಾರೆ. ಇದು ಇಂಪಾರ್ಟೆಂಟ್. ಇವ್ರು ಯಾರು? ಇಂಟರ್ನ್ಯಾಷನಲ್ ಒಲಿಂಪಿಕ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದಾರೆ. ಇವರು ಜುಂಬಾಂಬೆದವರು, ಜುಂಬಾಂಬೆದ ಸ್ಪೋರ್ಟ್ಸ್ ಮಿನಿಸ್ಟರ್ ಆಗಿ ಕೂಡ ಇವರು ಕೆಲಸ ಮಾಡಿದ್ದಾರೆ. ಆ್ಯಂಡ್ ಒಲಿಂಪಿಕ್ ಸಮಿತಿಯ ಒಂದು ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ಇವರು ಕೂಡ ಸ್ಪೋರ್ಟ್ಸ್ಮನ್ ಇದ್ದು ಇವರು ಕೂಡ ಎರಡು ಮೆಡಲ್ಸ್ಗಳನ್ನು, ಎರಡು ಗೋಲ್ಡ್ ಮೆಡಲ್ಸ್ಗಳನ್ನು ಗೆದ್ದಿದ್ದಾರೆ. And maybe this is in right place ಒಳಗೆ, ರೈಟ್ ಜನರ ಜೊತೆಗೆ, ಒಳ್ಳೆಯವ್ರ ಕೈಯೊಳಗೆ ಈ ಪೋಸ್ಟ್ ಇದೆ ಅಂತ. ಎರಡು ಸಾವಿರದ ಮೂವತ್ತಾರಕ್ಕೆ ಭಾರತ ಕೂಡ ಆಕಾಂಕ್ಷೆ ಇದೆ ಈ ಒಂದು ಒಲಿಂಪಿಕ್ ಮೆಡಲ್ಸ್ನ ಗೆಲ್ ಏನೋ ಕಂಡಕ್ಟ್ ಮಾಡಬೇಕು ಗೇಮ್ಸ್ನ ಅಂತೇಳಿ. Let see, but ಅದ್ರ ಬಗ್ಗೆ ಡಿಬೇಟ್ ನಡೀತಾ ಇದೆ. ಆ್ಯಂಡ್ let's hope ಎರಡು ಸಾವಿರದ ಮೂವತ್ತಾರರೊಳಗೆ ಭಾರತಕ್ಕೆ ಏನಾದರೂ ಈ ಒಂದು ಅವಕಾಶ ಸಿಕ್ತು ಅಂದರೆ ಸ್ಪೋರ್ಟ್ಸ್ ಬಗ್ಗೆ ಇನ್ನೂ ಜಾಸ್ತಿ ಅವೇರ್ನೆಸ್ ಬರುತ್ತೆ, ಜಾಸ್ತಿ ಜನ ಸ್ಪೋರ್ಟ್ಸ್ಮನ್ ಆಗಬಹುದು ಅಂತ ನನಗನ್ಸುತ್ತೆ ಗೈಸ್. ಇವಿಷ್ಟು ಇವರು ಜುಂಬಾಂಬೆದವರ, ಇದನ್ನು ನೆನ್ಪಿಟ್ಕೊಳ್ರಿ. ಆ್ಯಂಡ್ ಜುಂಬಾಂಬೆದಲ್ಲಿ ಮಿನಿಸ್ಟರ್ ಆಗಿ ಕೂಡ ಇವರು ಆಯ್ಕೆ ಆಗಿದ್ರು. Okay, thank you so much for watching the video. Bye, take care guys.